And we whoever said this radar will not work. ರಡಾರ್ ಅಂದರೆ ಏನು ಸ್ಪೆಷಾಲಿಟಿ ರಡಾರ್ ರಡಾರ್ ಅಂತ ಹೇಳ್ತೀನಿ ನಿಮಗೆ. ನಮ್ಮ ದೇಶದಲ್ಲಿ ಈ ಥರ ರಡಾರ್ ಇರಲಿಲ್ಲ ಮೊದಲು. ರಡಾರ್ ಯಾರು ನೋಡಿದ್ದೀರಾ ನಿಮ್ಮಲ್ಲಿ? ಯಾರು ಈ ಥರ ನೋಡಿ ನೋಡಿದ್ರೆ ನೋಡಿಲ್ಲ ಎಲ್ಲೂ. ರಡಾರ್ ಅಂದರೆ ಈ ಥರ ಒಂದು ಆ್ಯಂಟೆನಾ ಇರುತ್ತೆ, ಕೆಳಗಡೆ ಎಲ್ಲ ಎಲೆಕ್ಟ್ರಾನಿಕ್ಸ್ ಇರುತ್ತೆ, ಆ್ಯಂಟೆನಾ ಇರುತ್ತೆ. ಅದು ಆ್ಯಂಟೆನಾ ನೀನು ನೋಡ್ತಾ ಇರುತ್ತೆ ಈ ಕಡೆ ಆ ಕಡೆ. ಆ್ಯಂಟೆನಾ ಒಂದು ಬೀಮ್ ಇರುತ್ತೆ, ಮೈಕ್ರೋವೇವ್ ಬೀಮ್ ಬೀಮ್ ಹೋಗುತ್ತೆ. ಆ ಅದು ರಿಫ್ಲೆಕ್ಷನ್ ಬರುತ್ತಾ ಗೊತ್ತಾಗುತ್ತೆ, ಎಲ್ಲಿದೆ, ಎಷ್ಟು ದೂರ, ಎಷ್ಟು ಹೈಟು, ಓಡಾಡ್ತಿದ್ರೆ ಎಷ್ಟು ಸ್ಪೀಡ್ ಎಲ್ಲ ಗೊತ್ತಾಗುತ್ತೆ ಆ ರಡಾರಿಂದ. ಆ ಥರ ನೋಡ್ತೆ. ಸೊ ಆ ಮೊದಲು ಏನು ಮಾಡ್ತಿದ್ವಿ, ಒಂದು ಮಿಸೈಲು, ಒಂದು ರೆಡಾರು, ಒಂದು ಟಾರ್ಗೆಟ್. ಟಾರ್ಗೆಟ್ ಇಲ್ಲಿ ಫ್ಲೈ ಆಗ್ತಾಯಿದ್ರೆ ಈ ರಡಾರ್ ನೋಡ್ಕೊಳುತ್ತೆ, ರಡಾರ್ ಟ್ರ್ಯಾಕ್ ಮಾಡುತ್ತೆ, ಟಾರ್ಗೆಟ್ ಹೆಂಗೆ ಹೋಗುತ್ತೆ ಮೇಲೆ ಕೆಳಗೆ ನೋಡ್ತಾ ಇದೆ. So the missile will know target ಎಲ್ಲಿದೆ, ಎಷ್ಟು ದೂರ, ಎಷ್ಟು ಸ್ಪೀಡ್ ಎಲ್ಲ ಗೊತ್ತಾಗುತ್ತೆ. So missile will automatically go manoeuvring and hit the target. This is what it is there. ಇವಾಗ ಆರ್ಮಿ ಏರ್ಫೋರ್ಸ್ ಏನು ಮಾಡಿದ್ರು ನೋಡಪ್ಪ, ಈ ಥರ ಒಂದು ರೆಡಾರು, ಒಂದು ಮಿಸೈಲು, ಒಂದು ಏರ್ಕ್ರಾಫ್ಟಲ್ಲಿ ಆಗಲ್ಲ. This should do multi target handling. ಅಂದರೆ ಒಂದೇ ರೆಡಾರ್ ಒಳಗೆ ನಾನು ಹನ್ನೆರಡು ಟಾರ್ಗೆಟು ಟ್ರ್ಯಾಕ್ ಮಾಡಬೇಕು. ಹೆಂಗೆ ಮಾಡೋಕ್ಕಾಗತ್ತೆ? ಬೀಮ್ ಇರೋದೇ ಒಂದಲ್ಲ, ಅದೆಲ್ಲ ಗೊತ್ತಿಲ್ಲ ನಮಗೆ. ಹನ್ನೆರಡು ಟಾರ್ಗೆಟ್ ಮಾಡಬೇಕು. ಅಮೇರಿಕಾದವ್ರು ಮಾಡಿದಾರಂತೆ, ನೀವು ಮಾಡಬೇಕು. ಅಮೇರಿಕಾ ಒಂದು ಮಾಡಿದ್ದು ಪೇಟ್ರಿಯಟ್ ಒಂದು ಮಿಸೈಲ್ ಅಂತ ಮಾಡಿದ್ರು, ಅಲ್ಲಿ ಮಲ್ಟಿ ಟಾರ್ಗೆಟ್ ಮಾಡಿದರು, ನೀವು ಮಾಡಿ ಅಂತ. ನಾವು ಹೆಂಗೆ ಮಾಡಿದ್ವು? ಆಮೇಲೆ ಎಲ್ಲ ಎಲ್ ಆರ್ ಡಿ, ಬೆಂಗಳೂರಲ್ಲಿ L R D they were given the responsibility. ಅವೆಲ್ಲ ಹೋಗಿ ಎಲ್ಲ ಮಾತಾಡಿಕೊಂಡು, ಆವಾಗ ಡಾಕ್ಟರ್ ಶೆನಾಯ್ ಅಂತ ಇದ್ದರು ಡೈರೆಕ್ಟ್ರು, ಅವರೆಲ್ಲ ಹೇಳಿದ್ರು, ಇಲ್ಲಪ್ಪ we know how to do, we know what to do, how to do, we need some components ಎಲ್ಲ ಬೇಕು, ಅದೆಲ್ಲ ಮಾಡಿದ್ರೆ ಆಗುತ್ತೆ, ಬಟ್ we can try ಅಂತೇಳಿ. ಅದೇ ಯಾವಾಗೇನು ಅಂದರೆ ಈ ಥರ ಬೀಮು ಮೂ ಇದನ್ನು ಮೂವ್ ಮಾಡೋ ಅವಶ್ಯಕತೆ ಇಲ್ಲ, ಇದು ಹಿಂಗೆ ಇರುತ್ತೆ ಸ್ಟೇಷ್ನರಿ, ಬರೀ ಬೀಮ್ ಮಾತ್ರ ಮೂವ್ ಮಾಡು. ನಾನು ಯಾಕೆ ಮೂವ್ ಮಾಡಬೇಕು? ಇವಾಗ if want to look right, my eye will see, my head need not turn. ಈ ಥರ ಮಾಡಿ. ಸೊ ರೆಡಾರ್ ಬೀಮ್ನ ನೀವು ಶಿಫ್ಟ್ ಮಾಡಿ, ಕೆಳಗೆ ಮೇಲೆ ಕೆಳಗೆ ಮೇಲೆ ಲೆಫ್ಟ್ ರೈಟು ಮಾಡ್ತಾಯಿರಿ. ಅದು ಕನ್ ಕ್ಯಾಲ್ಕುಲೇಟ್ ಮಾಡಿ ಎಲ್ಲಿದೆ ಅಂದ್ಬಿಟ್ಟು. ಬೇರೆ ಆ್ಯಂಟೆನಾ ಮೂವ್ ಮಾಡೋಕ್ಕೆ ಹೋಗ್ಬಿಡಿ. ಆ್ಯಂಟೆನಾ ಮೂವ್ ಮಾಡೋದು ತುಂಬ ಕಷ್ಟ, huge antenna weighing some two ton three ton, ಅದು ಮೂವ್ ಮಾಡಿದ್ರೆ ತುಂಬ ಸ್ಲೋ ಹೋಗುತ್ತೆ. ಅದ್ರ ಬದಲು ಬೀಮ್ ಆದರೆ ಇನ್ನು in micro second you can move, ಚಕ್ಕ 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 ಹೋಗ್ತಾ ಇರುತ್ತೆ. So we made that radar for this Akash. First is called phased array radar ಅಂತ. In India first phased array radar was made for Akash. ಆದ್ದರಿಂದ ನಮ್ಗೆ ಸಕ್ಸಸ್ ಆಯಿತು, ಟಕ ಟಕ ಮಾಡೋದು.
ಆ ಮಾಡಿದ ಮೇಲೆ ನೀವು ನಾಲ್ಕು ಏರ್ಕ್ರಾಫ್ಟ್ ಇದು ನಾಲ್ಕಕ್ಕೆ ನಾಲ್ಕು ಮಿಸೈಲ್ ಹಾರಿಸ್ಬೋದು. ಒಂದು ಒಂದು ನಾಲ್ಕು ನಾಲ್ಕನ್ನ ಇದು ಕಂಟಿನ್ಯೂಸ್ ಟ್ರ್ಯಾಕ್ ಮಾಡುತ್ತೆ. ಕಂಟಿನ್ಯೂಸ್ ಎಲ್ಲಿದೆ, ಎಲ್ಲಿದೆ, ಯಾವ ಯಾವ ಏರ್ಕ್ರಾಫ್ಟ್ ಎಲ್ಲಿದೆ, ಯಾವ ಮಿಸೈಲ್ ಹೆಂಗೆ ಹೋಗುತ್ತೆ, ಅದೆಲ್ಲ ಮ್ಯಾನೇಜ್ ಮಾಡುತ್ತೆ. ಸೊ ಆ ರೀತಿ ಮಾಡಿ that was the big challenge. Technologically ಯಾವ ರೀತಿ ಮಾಡೋದು, that was a big challenge. ಆಗ ಆವಾಗ ಬರೀ ಅಮೆರಿಕಾದಲ್ಲಿ ಒಂದು ಪೇಟ್ರಿಯಟ್ ಅದೊಂದೇ ಇದ್ದಿದ್ದು. ಅದಕ್ಕೆ ಇದನ್ನು ಇಂಡಿಯನ್ ಪೇಟ್ರಿಯಟ್ ಪೇಟ್ರಿಯಟ್ ಅಂತ ನಾವು ಹೇಳ್ತಾ ಇದ್ವಿ. ಇವಾಗ ನಮ್ಮ ಪೇಟ್ ನಮ್ಮ ಮಿಸೈಲ್ ಸಿಸ್ಟಮ್ಮು ಅಮೇರಿಕನ್ಗಿಂತ lighter, cheaper, more modern. We have got better computers, better speed, vehicle. ಅವ್ರದ್ದೆಲ್ಲ heavy vehicle, light vehicle, because our missile is lighter. So we we say our Indian Patriot is improved version, better version than American Patriot ಅಂತ ನಾವು ಹೇಳೋದು. ಅದೇ ಥರ ಬೆಲೆ ಅನ್ಕೂ ಗ್ಯಾರಂಟಿ ಕಡಿಮೆ, ವೆಯ್ಟು ಕಡಿಮೆ, ಅಜಿಲಿಟಿಯೂ ಕಡಿಮೆ, ಎಲ್ಲ ಮಾಡ್ಕೊಂಡಿದ್ರು. That is a big success story. ಅದಕ್ಕೆ ಹತ್ತು ವರ್ಷ ಬೇಕು ನಮಗೆ. ರೆಡಾರ್ ಮಾಡೋಕ್ಕೆ ಹತ್ತು ವರ್ಷ ಆಯಿತು. ಆಮೇಲೆ ರೆಡಾರ್ ಮಿಸೈಲ್ ಮದುವೆ ಮಾಡಬೇಕಲ್ಲ, ರೆಡಾರ್ ಮಿಸೈಲ್ ಹೆಂಗೆ, ಅದಕ್ಕೆ ಮೂರು ವರ್ಷ ಆಯಿತು. Because radar missile should talk to each other, that is a big challenge. ಅದಕ್ಕೆ ಮೂರು ವರ್ಷ ಆಯಿತು. Radar ready, missile ready, ಇಬ್ಬರು ಮಾತಾಡ್ತಿಲ್ಲ, ಅದಕ್ಕೆ ಮೂರು ವರ್ಷ ತೊಗೊಂಡ್ವಿ.
ಸರಿ, ರಡಾರ್ ಎಷ್ಟು ಟಾರ್ ಈಗ ಮಲ್ಟಿ ಇದಲ್ಲ, ಮಲ್ಟಿ ಟಾರ್ಗೆಟ್ ಎಷ್ಟು ಅಂತ ಆ ಥರ ಇದೆಯಾ ಅಥವಾ?
ಇವಾಗ ನಾವು twelve targets, twenty four missiles, thirty six can be parallelly handled. ಮೂವತ್ತಾರು ಮೂವತ್ತಾರು ಮಾಡ್ಬೋದು. ಮೂವತ್ತಾರು ಮಾಗು ಎಂಗೇಜ್ ಮಾಡಿದ್ರೆ ಅಂದರೆ ಹನ್ನೆರಡು ಟಾರ್ಗೆಟು, ಇಪ್ಪತ್ನಾಲ್ಕು ಮಿಸೈಲ್, ಒಂದು ಮೂವತ್ತಾರು. ಅದು ಬ್ಯಾಕ್ಗ್ರೌಂಡಲ್ಲಿ ಇನ್ಯಾವ್ದಾರ ಏರ್ಕ್ರಾಫ್ಟ್ ಬಂದರೆ ಹೇಳುತ್ತೆ, ಇನ್ನೊಂದು ಬರ್ತಾಯಿದೆ, ಮೂವತ್ತೇಳನೇದು ಬರ್ತಾಯಿದೆ ಅಂತ ಹೇಳುತ್ತೆ. ಅದು ಟ್ರ್ಯಾಕ್ ಮಾಡಲ್ಲ, ಹೇಳುತ್ತೆ. ಇಲ್ಲಿ only surveillance will tell you there is thirty seven thirty, ಆ ಥರ fifty targets we can keep track, but continue tracking thirty six.
S four hundred ಅದು ಸರ್, ಅದು ಎಷ್ಟು?
ಅದು ಅದು ರೇಂಜ್ ತುಂಬ ಜಾಸ್ತಿ ಇದರಿಂದ ನಂಬರ್ ಆಫ್ ಟಾರ್ಗೆಟ್ಸ್ ಕಡಿಮೆ ಇದೆ. ಅದು I don't know exact number. ಇದು ನಾವು ಮಾಡಿದ್ದು ನಮ್ಮ ಬೇಬಿ, ನಮಗೆಲ್ಲ ಗೊತ್ತು, ಜಾತಕ ಗೊತ್ತು.
ಸರ್, ಪಾಕಿಸ್ತಾನದಲ್ಲಿ ನಾವೊಂದು ಅಷ್ಟು ಸುಮಾರು ಹನ್ನೊಂದೇನು ಏರ್ ಬೇಸ್ ಹೊಡೆದಾಕಿದ್ವಲ್ಲ, ಅಂದ್ರೆ ನಮ್ಮ ಮಿಸೈಲ್ನ ಅವ್ರಿಗೆ ಅವ್ರಿಗೆ ಟ್ರ್ಯಾಕ್ ಮಾಡಲಿಕ್ಕೆ ಆಗ್ಲಿಲ್ವಾ?
ಇಲ್ಲ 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 ನಮ್ಮ ಮಿಸೈಲ್ ಟ್ರ್ಯಾಕ್ ಮಾಡೋಕ್ಕೆ ಅವ್ರ ಹತ್ರ ರೆಡಾರ್ ಆ ಥರ ರೆಡಾರ್ ಇಲ್ಲ. ಅಂದರೆ ಮಾಕ್ ತ್ರೀ ಅಂತ ಹೇಳಿದ್ರಲ್ಲ, ಮಾಕ್ ತ್ರೀ ಟ್ರ್ಯಾಕ್ ಮಾಡೋಕ್ಕೆ ಎಲ್ಲ ರೆಡಾರ್ ಆಗಲ್ಲ. You need a special radar it can track at Mach three. ಇನ್ನೊಂದು ಏನು ಗೊತ್ತಾ, first of all missile aircraft will bigger body, missile smaller body, ಚಿಕ್ಕದು. ಅದು ಎಷ್ಟೋ ರೆಡಾರಿಗೆ ಸಿಕ್ಕೋದೇ ಇಲ್ಲ ಒಂದು. ಇನ್ನೊಂದು ಸ್ಪೀಡ್ ಜಾಸ್ತಿ, ಮಾಕ್ ತ್ರೀ ಎಲ್ಲ aircraft less than Mach one. So ನೀವು ಇವಾಗ radar is design for Mach one, the target is Mach three, it will miss. ಮೂರನೇದು ಇದು ಮೇಲೆ ಹೋಗೋದಿಲ್ಲ, ಇದು ಕೆಳಗೆ ಬಂದ್ಬಿಡುತ್ತೆ, ಕ್ರೂಸಿಂಗ್ ಅಟ್ ಹಂಡ್ರೆಡ್ ಮೀಟರ್ಸ್, ಅದು ಸಿಕ್ಕೋದೇ ಇಲ್ಲ. ನೀವು ಮೇಲೆ ನೋಡ್ತೀರಿ, ಅದು ಕೆಳಗಿರುತ್ತೆ. So all the three ಇದು ಬಿಲೋ the horizon ಅಂತಾರೆ.
ಇದಕ್ಕೆ ರೇಂಜ್ಗೆ ಸಿಗಲ್ಲ.
It be flying below the horizon. ಆದ್ದರಿಂದ ರಡಾರ್ ಸಿಕ್ಕೋದೇ ಇಲ್ಲ ಅದು.
ಅದೊಂಥರ ಚೀನಾ ಏರ್ ಡಿಫೆನ್ಸ್ ಯೂಸ್ ಮಾಡಿದ್ದು ಥರ ಚೀನಾನು ಸೋತಾಗೆ ಆಯ್ತಾ ಅಂತ.
ಏನು ಅವ್ರು ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಅವ್ರಿಗೆ ಅವಮಾನ ಆದಂಗೆ ಆಯಿತು. ಸೊ because ಅವ್ರ ವೆಪನ್ನು ವರ್ಕ್ ಆಗಲಿಲ್ಲ, ಅವ್ರ ಫೈಟರ್ಗಳು ಕೊಟ್ಟಕ್ಕಾಗಲಿಲ್ಲ.
ಹೌದು,
They could not give fighter for helping Pakistan, they could not give. And whatever they give, ಅವ್ರೇನು ಸೆಕೆಂಡ್ ಹ್ಯಾಂಡ್ ಕೊಟ್ಟರೋ ಏನೋ ಗೊತ್ತಿಲ್ಲ. ಯಾಕಂದರೆ ಬಿಟ್ಟು ಅಲ್ಲ, ಬಿಟ್ಟು ಕೊಟ್ಟರೆ ಅಷ್ಟೇ ತಾನೇ, ದುಡ್ಡಿಲ್ಲ ಕೊಡ್ತೀನಿ ಅಂದರೆ ಯಾರು ಬೆಸ್ಟ್ ಕೊಡ್ತಾರೆ?
ಅವ್ರೊಂಥರ ಟ್ರಯಲ್ ಕೊಟ್ಟಿರ್ಬೋದು.
ಅದೇ ಮಾಡಿ ನೋಡೋಣ, ಕರೆಕ್ಟ್ ಇರ್ಬೋದು.
ಸರ್, ಇನ್ನೊಂದು ಕೆಲವು ರೂಮರ್ಸ್ ಇದೆ, ಗೊತ್ತಿಲ್ಲ ಆ್ಯಸ್ ಅ scientist ನಿಮ್ಮ ಇದು ಹೇಗೆ ಅಂತ. ಅಲ್ಲಿ ಪಾಕಿಸ್ತಾನದ ಅಣ್ವಸ್ತ್ರ ಏನು ದಾಸ್ತಾನು ಇದೆ, ಅಲ್ಲಿಗೆ ಅಟ್ಯಾಕ್ ಆಗಿದೆ ಅಂತ ಕೆಲವು ಹೇಳ್ತಾರೆ, ಆಗಿಲ್ಲ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಿಮಗೇನಾದ್ರು ಏನು?
ಈ ನಾವು we are going, ನಮಗೂ ಗೊತ್ತಿಲ್ಲ, ನಾವೇನು ಹೋಗಿಲ್ಲ. ಬಟ್ ಒಂದು interview ಆಯಿತು, ನೀವು ನೋಡಿದ್ರೆ ಪ್ರೆಸ್ ಬ್ರೀಫ್ ಅಂತ ಮಾಡಿದ್ರಲ್ಲ, ಅಲ್ಲಿ ಒಬ್ಬರು ಇವರಿದ್ದರು, ಏರ್ ಮಾರ್ಷಲ್ ಭಾರತಿ ಅಂದ್ಬಿಟ್ಟು, ಕನ್ನಡದವರು, ಕೇಳಿದ್ರಲ್ಲ ಅವರು, ಅವ್ರನ್ನ ನೀವು ಈ ಥರ ನಿಮ್ಮಂಥವ್ರು ಕೇಳಿದ್ರು <laughs> ಪ್ರೆಸ್ಸು. ಅಲ್ಲಿ ನೀವು ಮಾಡಿದಿರಿ ಕಿರಾನ ಪರ್ವತದಲ್ಲಿ ವಾಳಿಗಳಿಗಿತ್ತು ಅಂತ, ಅದು ಮಾಡಿ ನೀವು ಮಾಡಿದಿರಲ್ಲ, ಅದು ಯಾವ ರೀತಿ ನಾಶನ ಆಯಿತು ಅಂತ ಹೇಳಿದರು. ಅವನು ಏನು ಹೇಳಿದ ಗೊತ್ತಾ ಅವನು ಭಾರತಿ, ಓ ಕಿರಾಣದೊಳಗೆ ನ್ಯೂಕ್ಲಿಯರ್ ಇತ್ತಾ, ನಮಗೆ ಗೊತ್ತಿಲ್ಲಪ್ಪ, ನಿಮಗೆ ಗೊತ್ತು ಅಂದ್ಬಿಟ್ರು ಅವರು.
ಅವರು ಅದನ್ನು ತೇಲಿಸ್ಬಿಟ್ರು.
ತೇಲಿಸ್ಬಿಟ್ರು. Because ಏನು ಆನ್ಸರ್, ನನಗೆ ಗೊತ್ತೇ ಇಲ್ಲ, ನಿನಗೆ ಗೊತ್ತಾ, ಓ ಹೌದಾ ಅಂದ್ಬಿಟ್ರು ಅವರು. ಆ ರೀತಿ ಯಾರೂ ಹೇಳಲ್ಲ. But if it has hit, definitely it would done some damage, there no doubt. Because such a big warhead, ಅದೆಲ್ಲ ಡ್ಯಾಮೇಜ್ ಮಾಡಿದೆ. ಡಿಪೆಂಡಿಂಗ್ ಆನ್ ಅದು ಪರ್ವತದ ಹತ್ರನೋ ಮೇಲೋ ಕೆಳಗೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾರೋ ಹೇಳಿರೋದೇನು ಅಂದರೆ ಅದ್ರ ಡೋರ ಹತ್ರ ಹೋಗಿ ಇದೆ, ಆದ್ದರಿಂದ it is now you cannot go inside, because once ಇದು ಒಳಗಡೆ ಡ್ಯಾಮೇಜ್ ಆಗಿದ್ದರೆ the radiation will be there, radiation will come out. ಹಾಂ, ಒಳಗಡೆ ಇರೋದು ರೇಡಿಯೇಷನ್ ಬರ್ತಿದ್ರೆ you cannot go inside.
ಆಮೇಲೆ ಅಲ್ಲಿ ಇದು ಅರ್ಥ್ಕ್ವೇಕ್ ಆಯ್ತಲ್ಲ,
ಹಾಂ, ಆ ಥರ
ಕೆಲವು ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ ಹೇಳೋದು ಅದರ ಹೊರಗಡೆ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಆಗಿದೆ ಅಂತ ಕೆಲವು
ಮೇ ಬಿ.
ಹಾಗಿದ್ದರೆ nobody will be allowed to go near the nuclear radiation ಎಲ್ಲಿದೆ ಅಲ್ಲಿ ಹತ್ತಿರ ಯಾರು ಹೋಗೋಗಿಲ್ಲ. ಹೋಗಬೇಕು ಅಂದರೆ you have to go with lot of protection, ಅಂತ it's a risk. So best is ಅದೆಷ್ಟೋ ಬಿಟ್ಬಿಡು, ಆ ನೂರು ವರ್ಷ ಬಿಟ್ಬಿಟ್ರೆ ಅದರಷ್ಟಕ್ಕದೇ slowly it will die. Radiation natural death ಆಗುತ್ತೆ, ಬಿಟ್ಬಿಡಿ, ನೂರು ವರ್ಷ ಹತ್ರ ಹೋಗ್ಬಿಡಿ.
ಮೊನ್ನೆ ಹೇಳಿದ್ದಾರೆ ಒಬ್ಬ ರಿಟೈರ್ಡ್ ಕರ್ನಲ್, ತೌಸಂಡ್ ಇಯರ್ಸ್ ಬೇಕು ಅದು ಸೇಫ್ ಗಾರ್ಡ್ ಆಗೋಕ್ಕೆ ಅಂತ ಹೇಳಿದ್ದಾರೆ.
ತೌಸಂಡ್ ಎಕ್ಸಾಜರೇಟ್ ಇರ್ಬೋದು, ಅಟ್ಲೀಸ್ಟ್ ಹಂಡ್ರೆಡ್ ಇಯರ್ಸ್ guarantee ಬೇಕು. ಇವಾಗೆಲ್ಲ ಇವಾಗ ಇವಾಗ ಈ ನ್ಯೂಕ್ಲಿಯರ್ ಬಾ ಇದು ಮಾಡಿದ್ರಲ್ಲ ಬಾಂಬು, ಆಮೇಲೆ ನ್ಯೂಕ್ಲಿಯರ್ ರಿಯಾಕ್ಟರ್ ಎನರ್ಜಿ ಮಾಡಿದ್ರಲ್ಲ, ಅದಕ್ಕೆ ನ್ಯೂಕ್ಲಿಯರ್ ವೇಸ್ಟ್ ಅಂತ ಬರುತ್ತೆ. ಅಂದರೆ ರಿಯಾಕ್ಟರ್ ಆದಮೇಲೂ ಅದರಲ್ಲಿ ರೇಡಿಯೇಷನ್ ಇರುತ್ತೆ. ಅದನ್ನೇನು ಮಾಡೋದು?
ಅದನ್ನು ಎರಡು ಥರ, ಒಂದು ಅದನ್ನೆಲ್ಲ ಒಂದು ದೊಡ್ಡ ಕಂಟೈನರಲ್ಲಿ ಹಾಕಿ ಲೆಡ್ಡು ಗಿಡ್ಡು ಎಲ್ಲ ಹಾಕಿ ಒಳಗಡೆ ಸೀಲ್ ಮಾಡಿ ಇಷ್ಟು ಚಿಕ್ಕ ನ್ಯೂಕ್ಲಿಯರ್ ಮೆಟೀರಿಯಲ್ ಇಷ್ಟು ದೊಡ್ಡ ಡಬ್ಬ ಮಾಡಿ ಅದನ್ನು ಭೂಮಿ ಒಳಗಡೆ ಭೂಗತ ಮಾಡಬೇಕು. ಭೂಗತ ಮಾಡಿದ್ರೆ ನೂರು ವರ್ಷ ಆದಮೇಲೆ ಅದು ತೆಗಿಬೋದು. ಅಷ್ಟೊತ್ತಿಗೆ ಅದು ಸ್ಲೋಲಿ ರೇಡಿಯೇಷನ್ ಎಲ್ಲ ಜೀರೋ ಆಗುತ್ತೆ. ಅದು ಒಂದು. ಇಲ್ಲ ಅಂದರೆ ಸಮುದ್ರದ ತೆಳ ಕೆಳಗಡೆ ಹೋಗಿ ಸಬ್ಮರೀನ್ ಹೋಗಿ ಕೆಳಗಡೆ ಎಲ್ಲ ಹೋಗಿ ಅಗದು ಸಮುದ್ರ ತಳಕ್ಕಿಡಬೇಕು. ಆಗ ನೂರು ವರ್ಷ ಬಿಟ್ಟು ಆಮೇಲೆ ಹೋಗಿ ನೋಡ್ಕೊಳ್ಳಿ. ಆ ರೀತಿ ಮಾಡ್ತಾರೆ. Nuclear handling is a big problem. ಅದು ಯೂಸ್ ಮಾಡಿದ್ರು ಆಮೇಲೆ nuclear waste ಪ್ರ disposal big challenge.
Sir, ಇದು ಮಿಸೈಲ್ ಈಗ ಸೂಪರ್ ಸಾನಿಕ್ ಮಿಸೈಲ್ ಮಾಡಬೇಕು ಅಂತ ಇದ್ದಾರೆ. ಸೊ ಅದೇನು ಸಕ್ಸಸ್ ಸೂಪರ್ ಸಾನಿಕ್ ಈಗ ಜಾಸ್ತಿ ಮ್ಯಾಕ್ ಮಾಡಬೇಕು, ಹೈಪರ್ಸಾನಿಕ್.
ಸೂಪರ್ ಎಲ್ಲ ಎಲ್ಲ ಸೂಪರ್ ಸಾನಿಕ್ಕೆ ಇಲ್ಲ, ಹೈಪರ್ಸಾನಿಕ್ಕು ನೆಕ್ಸ್ಟ್ ಬರ್ತಾ ಇರೋದು ಹೈಪರ್ಸಾನಿಕ್ಕು. ಇವಾಗ ಮಾರ್ಕ್ ತ್ರೀ ನಮ್ಮ ಮಾಡಿರೋದು, ಮಾರ್ಕ್ ಸಿಕ್ಸು ಮಾರ್ಕ್ ಸೆವೆನ್ ಬೇಕು ಅಂತ
ಅಮೇರಿಕಾ ಮ್ಯಾಕ್ ಸಿಕ್ಸ್ ಮಾಡಬೇಕು ಅಂತ ಇದೆ ಮಾಡ್ತಾರೆ.
ನಾವು ಮಾ ನಾವು ಮಾಡ್ತಾಯಿದ್ವಿ.
ಸರ್, ನೀವು ಈಗ ಹೇಳಿದ್ರಲ್ಲ ಕೊನೆ ಪ್ರಾಜೆಕ್ಟ್ ಅದು.
ಅದನ್ನ ಮಾಡ್ತೀವಿ ಮಾರ್ಕ್ ಸಿಕ್ಸು. ಮಾರ್ಕ್ ಸಿಕ್ಸ್ ನಮಗೇನು ಒಂದು ಇಂಟ್ರೆಸ್ಟ್ ಅಂದರೆ, ಒಂದು ಅದೇ ವೆಪನ್, ಅದು ಬಿಡಿ, ಅದು ವೆಪನ್ ಆಗುತ್ತೆ, ಯಾರೋ ಯೂಸ್ ಮಾಡ್ಬೋದು ಬೇರೆ. ನಾವು ಹೇಳೋದು ಮಾರ್ಕ್ ಸಿಕ್ಸನ್ನು ವೆಪನಿಂದ ಏರ್ಕ್ರಾಫ್ಟ್ ಮಾಡೋದು. ಏರ್ಕ್ರಾಫ್ಟ್ ಮಾಡಿದ್ರೆ ನಿಮಗೆ ಬೆಳಗ್ಗೆ ಹೋಗಿ ಲಂಡನ್ಗೆ, ಸಾಯಂಕಾಲ ವಾಪಸ್ ಮನೆ ಊಟಕ್ಕೆ. It can go within one hour, go to London, come back, six times faster. ಇವಾಗ ನೀವು ಆರು ಗಂಟೆ ಎಂಟು ಗಂಟೆ ತೊಗೊಂಡ್ರೆ, ಹನ್ನೆರಡು ಗಂಟೆ ತೊಗೊಂಡ್ರೆ ಟೂ ಅವರ್ಸ್ ಬೆಳಗ್ಗೆ ಹೋಗಿ ಸಾಯಂಕಾಲ ಬನ್ನಿ. ಆ ಥರ ಮಾಡಬೇಕು ಅಂತ ನಮ್ಮ ಉದ್ದೇಶ ಇರೋದು. ಕೊನೆಯಲ್ಲಿ ಎಲ್ಲರದು ಅಷ್ಟೇ, ಹೈಪರ್ಸಾನಿಕ್ ಏರ್ಕ್ರಾಫ್ಟ್ ನಾ ನಿಮ್ಮ ನಿಮ್ಮ ನಮ್ಮ ಜ ಇದರಲ್ಲಿ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಬಂದೇ ಬರುತ್ತೆ hypersonic civilian commercial. Military use ಮಾಡ್ಕೊಳ್ಳೋದು ಬೇರೆ ವಿಷಯ, ಸಿವಿಲಿಯನ್ಗೂ ತುಂಬ ಯೂಸ್ ಆಗುತ್ತೆ.
ಬಟ್ ಅದರಲ್ಲಿ ಮ್ಯಾಕ್ ಸೆವೆನ್ ಆದರೆ ಹೈಪರ್ ಸೌ ಇದು ಸೌಂಡು ಮತ್ತು ಹೈಪರ್ ಸ್ಪೀಡಲ್ಲಿ ನಮ್ಮ ಬ್ರೈನ್ ವರ್ಕ್ ಆಗಲ್ಲ ಅಂತ ಇದು ಒಂದು ಆರ್ಟಿಕಲ್.
ಏನೇನು ಆ ಥರ ಇಲ್ಲ, ಆ ಥರ ಇಲ್ಲ. ಏ ಇವಾಗ ಆಸ್ಟ್ರೋನಟು ಆಸ್ಟ್ರೋನಟೆಲ್ಲ ಹೋಗ್ತಾ ಇದ್ರಲ್ಲ, ಅವರೆಲ್ಲ ಹೋಗ್ತಾರೆ, ಮಾರ್ಕ್ ಟ್ವೆಂಟಿ ತನಕ ಹೋಗ್ತಾರೆ.
ಮ್ಯಾನ್ ಮ್ಯಾನ್
ಸ್ಪೀಡಿಂದ ಏನಾಗಲ್ಲ, ಸ್ಪೀಡ್ ಏನು ಬೇಸ ನೋ ಪ್ರಾಬ್ಲಮ್, ಆಕ್ಸಿಲರೇಷನ್ ಪ್ರಾಬ್ಲಮ್. ಇವ್ರು ಅವ್ರು ಆಕ್ಸಿಲರೇಷನ್ ಸ್ಲೋ ಆಗಿ ಮಾಡ್ತಾರೆ. Speed you can go to Mach twenty also, you will be happy, no problem. But acceleration ಒಂದು ಲೆವೆಲ್ ಆದಮೇಲೆ you man cannot withstand, human beings can.
ಆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ರು.
ಹಾಂ,
ಅದು ಆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ರು ಇದು ಬ್ರೈನ್ ಮೇಲೆ
ಇಲ್ಲ ಇಲ್ಲ, ಸ್ಪೀಡೆಲ್ಲ problem, acceleration problem. Mach three, Mach two point something France Concorde ಒಂದು ಏರ್ಕ್ರಾಫ್ಟ್ ಇತ್ತು, ನೂರಾರು ಜನ ಫ್ಲೈ ಮಾಡೋರು.
ಈಗಿಲ್ಲ
ಅದು ಏನಂದರೆ ಅದು ಎಕನಾಮಿಕಲಿ ಇನ್ ವರ್ಕೌಟ್, ಪ್ರಾಫಿಟ್ ಇಲ್ಲ, ಎಲ್ಲ ಲಾಸ್ ಆಯಿತು. ಹಾಗೆ ಅದು ತುಂಬ ಕಷ್ಟಪಟ್ಟು ಮಾಡಿದರು, ತುಂಬ ದುಡ್ಡು ಖರ್ಚು ಮಾಡಿದರು. ಅದು so it was uneconomical to run. ಅದು ಏನು ಯಾರಿಗೇನು ಪ್ರಾಬ್ಲಮ್ ಆಗಿಲ್ಲ. ಅದು ಏನು ಅಂದರೆ ಏರ್ಕ್ರಾಫ್ಟು ಸಬ್ಸಾನಿಕ್ಕಿಂದ ಸೂಪರ್ ಸಾನಿಕ್ ಹೋಗ್ಬೇಕಾದ್ರೆ ಒಂದು ಬೂಮ್ ಅಂತ ಹೇಳ್ತಾರೆ, ಸೂಪರ್ ಸಾನಿಕ್ ಬೂಮ್ ಅಂತಾರೆ. ಒಂದು ಶಾಕ್ ವೇವ್ ಬರುತ್ತೆ, ಅದು ಬಂದರೆ ಎಲ್ಲ ಬಿಲ್ಡಿಂಗು ರ್ಯಾಟ್ಲಾಗುತ್ತೆ ಗಡ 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 ಅಂತ. ಅಲ್ಲೇನೋ ಸಣ್ಣ ಪುಟ್ಟ ವಿಂಡೋ ಮೇ ಕ್ರ್ಯಾಕ್ ಆ ಥರ ಆಗೋದ್ರಿಂದ ಅದು it may also have effect on the heart if somebody is open. ಆದ್ದರಿಂದ ಅದನ್ನು ಇವಾಗ ಅದಕ್ಕೆಲ್ಲ ದಾರಿ ಕಂಡುಕೊಂಡಿದ್ದಾರೆ, how to avoid boom ಅಂತ ಮಾಡಿದ್ದಾರೆ. ಬಟ್ ಅದು ಬರೋಕ್ಕೆ ಇನ್ನೂ ಮೂರ್ನಾಲ್ಕು ವರ್ಷ ಆಗುತ್ತೆ, ಅಟ್ಲೀಸ್ಟ್ ಐದು ವರ್ಷ ಆಗುತ್ತೆ. ಆವಾಗ you can go to your my grandson ಒಂದು ದಿವಸ ಕೇಳ್ದ, ಏನೋ ಆಮೇಲೆ ಇದು ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಹೋಗಿ ಬಂದ್ವಿ ನಾವಿಬ್ಬರು.